ಎಲ್ಲರಿಗೂ ನಮಸ್ಕಾರ. ಮಕ್ಕಳಿಗೆ HEIGHT INCREASE ಆಗುವ ಸಲುವಾಗಿ ನಾವು ಕಮಲದ ಬೀಜಗಳು ಟೂ ಹಂಡ್ರೆಡ್ ಗ್ರಾಮ್, ಕಮಲದ ಬೀಜಗಳು ಟೂ ಹಂಡ್ರೆಡ್ ಗ್ರಾಮ್ ಅನ್ನು ತಗೊಂಡು, ಬಾದಾಮ್ ಹಂಡ್ರೆಡ್ ಗ್ರಾಮ್ ಅನ್ನು ತಗೊಂಡು ಮತ್ತು Sounf ಹಂಡ್ರೆಡ್ ಗ್ರಾಮ್ ಅನ್ನು ತಗೊಂಡು ಮತ್ತು ಎಳ್ಳು ಐವತ್ತು ಗ್ರಾಮ್ ಅನ್ನು ತಗೊಂಡು ನಾವು ಕಮಲದ ಬೀಜಗಳು ಟೂ ಹಂಡ್ರೆಡ್ ಗ್ರಾಮ್ ಮತ್ತು ಬಾದಾಮ್ ಹಂಡ್ರೆಡ್ ಗ್ರಾಮ್, Sounf ಹಂಡ್ರೆಡ್ ಗ್ರಾಮ್ ಮತ್ತು ಎಳ್ಳು ಐವತ್ತು ಗ್ರಾಮ್ ಇವು ನಾಲ್ಕನ್ನು ಕೂಡ ತಗೊಂಡು ಹೆಂಚಿನ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಬ್ರೌನ್ ಆಗೋ ಹಾಗೆ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿದ ನಂತರ ಆರಿದ ನಂತರ ನೀವು ಮಿಕ್ಸರ್ನಲ್ಲಿ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಗ್ರೈಂಡ್ ಮಾಡಿದ ನಂತರ ಒಂದು ಸ್ಟೆರಲ್ ಕಂಟಲ್ಲಿ ಹಾಕಿಡಿ. ಹಾಕಿಟ್ಟಿದ ನಂತರ ನಾವು ಒಂದು ಚಮಚ ಈ ಪೌಡರ್ನ ನಾವು ಒಂದು ಗ್ಲಾಸ್ ಹಾಲಿನಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಿ ಮಕ್ಕಳಿಗೆ ಮುಂಜಾನೆ ಹಾಗೂ ಸಾಯಂಕಾಲ ಕಂಟಿನ್ಯೂಸ್ ಆಗಿ ಮೂರು ತಿಂಗಳು ಕುಡಿತಾ ಬಂದಲ್ಲಿ ಮಕ್ಕಳಿಗೆ ಒಂದು ಗ್ಲಾಸ್ ಹಾಲಿನಲ್ಲಿ ನಾವು ಒಂದು ಚಮಚ ಈ ಪೌಡರ್ನ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ಮಕ್ಕಳಿಗೆ ಊಟದ ನಂತರ ಕುಡಿತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳಿಗೆ ಮೂರು ಇಂಚಿನಿಂದ ನಾವು ಐದು ಇಂಚಿನವರೆಗೂ ಇನ್ಕ್ರೀಸ್ ಆಗ HEIGHT INCREASE ಆಗತ್ತೆ. ಮಕ್ಕಳಿಗೆ ಹೈಟ್ ಅನ್ನ ಮೂರು ಇಂಚಿನಿಂದ ಐದು ಇಂಚಿನವರೆಗೂ ಮಕ್ಕಳಿಗೆ HEIGHT INCREASE ಆಗತ್ತೆ. ಮತ್ತು ಬಾದಾಮಿನಲ್ಲಿ ಆಂಟಿ ಆಕ್ಸಿಡೆಂಟ್ ಇರುವುದರಿಂದ ಮತ್ತು ಕಮಲದ ಬೀಜಗಳಲ್ಲಿ ಹೈ ಕ್ಯಾಲ್ಸಿಯಂ ಇರುವುದರಿಂದ ಕ್ಯಾಲ್ಸಿಯಂ ಹೆಚ್ಚಿಗೆ ಇನ್ಕ್ರೀಸ್ ಮಕ್ಕಳಿಗೆ ಬೋನ್ ಸ್ಟ್ರಾಂಗ್ ಆಗುತ್ತೆ ಮತ್ತು ಹೆಲ್ದಿ ಆಗುತ್ತೆ ಮತ್ತು ಬ್ರೈನ್ ಮೆಮೊರಿ ಪವರ್ ಹೆಚ್ಚಿಗೆ ಇನ್ಕ್ರೀಸ್ ಆಗುತ್ತೆ, ಬೋನ್ ಸ್ಟ್ರಾಂಗ್ ಆಗುತ್ತೆ ಮತ್ತು ಮಕ್ಕಳು ಹೆಲ್ದಿ ಆಗಿರ್ತಾರೆ ಮತ್ತು ಹೈಟ್ ಹಂಡ್ರೆಡ್ ಪರ್ಸೆಂಟ್ ಮೂರರಿಂದ ಐದು ಇಂಚ್ ಇನ್ಕ್ರೀಸ್ ಆಗುತ್ತೆ. ಮಕ್ಕಳಿಗೆ ನಾವೆಲ್ಲರೂ ಬಹಳಷ್ಟು ವರಿ ಮಾಡ್ತಿರ್ತೀವಿ, ಮಕ್ಕಳಿಗೆ ಹೈಟ್ ಇನ್ಕ್ರೀಸ್ ಆಗ್ತಾ ಇಲ್ಲ ಅಂತ ಹೇಳಿ. ಒಂದೊಂದು ಇಂಚ್ ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಮುಂದೆ ನಾವು ಎಲ್ಲೋ ಒಂದ್ ಕಡೆ ನಾವು ಒಳ್ಳೆ ಜಾಬಿಗೆ ಹೋಗ್ಬೇಕು ಅಥವಾ ಒಳ್ಳೆ ಚೆನ್ನಾಗಿ ಕಾಣ್ಬೇಕು, ಒಳ್ಳೆ ಹೆಲ್ದಿ ಆಗಿರ್ಬೇಕು, ಮಕ್ಕಳಿಗೆ ಹೈಟ್ ಚೆನ್ನಾಗಿ ಇರ್ಬೇಕಂತಂದ್ರೆ ನಾವು HEIGHT INCREASE ಆಗ್ಲೇಬೇಕು. ಹಾಗಾಗಿ ಫಿಸಿಕಲ್ ಆಕ್ಟಿವಿಟೀಸ್ ಮಕ್ಕಳಿಗೆ ಚೆನ್ನಾಗಿಡಿ ಮತ್ತು ಹೆಲ್ದಿ ಊಟನ ಕೊಡ್ತಾ ಬನ್ನಿ. ಮಕ್ಕಳಿಗೆ ಮಾರ್ನಿಂಗ್ ವಾಕಿಂಗ್ ಆಗಿರ್ಬೋದು, ಎಕ್ಸರ್ಸೈಸ್ ಆಗಿರ್ಬೋದು, ಇದನ್ನ ಮಾಡ್ತಾ ಹೇಳ್ತಾ ಬನ್ನಿ. ಮತ್ತು ಹೈ ಜಂಪ್, ಲಾಂಗ್ ಜಂಪ್ ಮತ್ತು ಈ ರೀತಿನ ಮಾಡ್ತಾ ಬಂದಲ್ಲಿ ಮತ್ತು ಅದರ ಜೊತೆ ಜೊತೆಯಲ್ಲಿ ನಾವು ಈ ಪೌಡರ್ ಒಂದು ಚಮಚ ಮತ್ತು ಒಂದು ಗ್ಲಾಸ್ ಹಾಲನ್ನು ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ಕುಡಿತಾ ಬಂದಲ್ಲಿ ಮಕ್ಕಳಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರಲಾರ್ದೆ ಮೂರರಿಂದ ಐದು ಇಂಚ್ ಇನ್ಕ್ರೀಸ್ HEIGHT INCREASE ಆಗುತ್ತೆ. ಹಾಗಾಗಿ ಮಕ್ಕಳು ಹೆಲ್ದಿನೂ ಇರ್ತಾರೆ ಮತ್ತು ಆಕ್ಟಿವ್ನೇ ಇರ್ತಾರೆ, ಮಕ್ಕಳು ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ ಮತ್ತು ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ ಮತ್ತು ಮಕ್ಕಳು ಯಾವಾಗ್ಲೂ ಆಕ್ಟಿವ್ ಆಗಿರ್ತಾರೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಈ ಇದಕ್ಕೆ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.